ಸರ್, ತಮ್ಮ ಹೆಸರು?
ಮಹೇಶ್ ಗೌಡ ಅಂತ.
ಓಕೆ, ನಿಮ್ಮ ಟೀಮ್ ಹೆಸರು?
ನಾವು RR warriors ಅಂತ, ರಾಮನಗರ್ ರಾಕರ್ಸ್ ಮತ್ತು ರಾಸು ವಾರಿಯರ್ಸ್ ಅಂತ.
ಓಕೆ.
ಈ TPL ಟೂರ್ನಮೆಂಟಲ್ಲಿ ಮೊದಲನೇ ಎಡಿಷನ್ ಗೆದ್ದಿದ್ದು ರಾಮನಗರ್ ರಾಕರ್ಸ್ ಅವರು, ಈ ಥರ್ಡ್ ಎಡಿಷನ್ ಗೆದ್ದಿದ್ದು ರಾಸು ವಾರಿಯರ್ಸ್ ಅವರು. ಸೊ ಫೋರ್ತ್ ಎಡಿಷನ್ ನಡೀತಾ ಇದೆ, ಅದು ನಾವೇ ಗೆದ್ಕೊ ಹೋಗ್ತೀವಿ, ಅದರಲ್ಲಿ ಏನು ಡೌಟ್ ಇಲ್ಲ.
ಅದು
ಸುಮ್ಮನೆ ಏನೋ ಇವಾಗ ಮಧ್ಯರಾತ್ರಿ ಎಲ್ಲ ಕಷ್ಟ ಬಿದ್ದು ಹುಡುಗರು ಆಡ್ತವ್ರೆ. ಸೊ ಈ ಕಷ್ಟದಲ್ಲಿ ಡೆಫಿನೆಟ್ಲಿ ಕಪ್ ನಮ್ಮದೇ ಅನಿಸ್ತದೆ.
ಸೂಪರ್. ಸೆಲೆಬ್ರಿಟಿಗಳು ಆಡ್ತಿರೋದ್ರಿಂದ ಅವ್ರದ್ದು ಶೆಡ್ಯೂಲ್ಸ್ಗಳು ತುಂಬ ಬ್ಯುಸಿಯಾಗಿರುತ್ತೆ. ಸೊ ಯಾವ ರೀತಿ ಮ್ಯಾನೇಜ್ ಮಾಡ್ತಿದ್ದೀರಿ ಆ್ಯಂಡ್ ಪ್ರಾಕ್ಟೀಸಿಗೆ ಅವ್ರನ್ನ ಯಾವ ರೀತಿ ಕರೆಸ್ತಾ ಇದ್ದೀರಿ?
ಮಹೇಶ್ ಅಣ್ಣನೇ ಆನ್ಸರ್ ಕೊಡಬೇಕು, ಪಾಪ ಅವರು ಬ್ಯುಸಿ ಶೆಡ್ಯೂಲ್.
ಇಲ್ಲ, ಏನು ಪ್ರಾಕ್ಟೀಸ್ ಎಲ್ಲ ಹುಡುಗರುಗಳು ಆಲ್ಮೋಸ್ಟ್ ಅವರವರೇ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ನಾವೇನು ಅಂತ ಸ್ಟ್ರಿಕ್ಟ್ ಇಲ್ಲ. ಸೊ ಅವ್ರಿಗೆ ಹೇಳ್ತಾ ಇದ್ದೀವಿ, ಬನ್ನಿ ಅಪ್ಪ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಬಂದು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಅಂತ. ಬಟ್ ಒಂದೇನು ಮೆಚ್ಕೋಬೇಕು ಅಂದರೆ, ಇವತ್ತು ಪ್ರತಾಪ್ ಅದು ಮೂವಿ ರಿಲೀಸ್ ಆಯಿತು ನೋಡಿ, ಇವಾಗ 12 ಗಂಟೆಗೆ ಬಂದು ಇಲ್ಲಿ ಮ್ಯಾಚ್ ಆಡ್ತಾಯಿದ್ದಾರೆ. ಸೊ ಕಮಿಟ್ಮೆಂಟ್ಸ್ ಹಿಂಗೆ ಒಬ್ಬರಿಂದ, is A captain, so ಒಬ್ಬರಿಂದ ಒಂದು ಸತಿ ಹಿಂಗೆ ಕಮಿಟ್ಮೆಂಟ್ ಬಂತು ಅಂದರೆ ಮಿಕ್ದವರೆಲ್ಲ ಫಾಲೋ ಮಾಡೇ ಮಾಡ್ತಾರೆ ಆಬ್ವಿಯಸ್ಲಿ. ಸೊ ಆ ಇದರಲ್ಲಿ ಅವರವರು ನಟರುಗಳು ಇಷ್ಟು ಫ್ರೀ ಮಾಡಿಕೊಂಡು ಈ ಶ್ರೀಲಂಕಾಗೆ ಬರೋದಾಗಲಿ ದುಬೈಗೆ ಬರೋದಾಗಲಿ ಎಲ್ಲ ಮಾಡ್ತಾಯಿದ್ದಾರೆ ಅಂದರೆ ಆ್ಯಕ್ಚುಲಿ ಆರ್ಗನೈಸರ್ಸ್ಗೆ ಬ್ಲೆಸ್ಸಿಂಗ್ಸ್ ಇದು ಹೇಳ್ಬೇಕಂದ್ರೆ. ಸೊ it's good atmosphere, ಎಲ್ಲರೂ ಬಾಂಡಿಂಗ್ ಚೆನ್ನಾಗಿದೆ. ಅಂದರೆ ಈ ಕ್ರಿಕೆಟ್ ಇದರಿಂದ ಏನಾಗ್ತಿದೆ ಅಂದರೆ, ಬೇಸಿಕಲಿ ಬಿಸ್ನೆಸ್ ಪೀಪಲ್ಲು ಮತ್ತು ಇಂಡಸ್ಟ್ರಿ ಪೀಪಲ್ಲು ಎಲ್ಲರೂ ಒಂದು ಕಡೆ ಎಲ್ಲೋ ಸೇರೋ ಒಂದು ಅವಕಾಶ ಸಿಗ್ತಿದೆ ಎಲ್ಲರಿಗೂ.